ನಾವು ಕತೆ ಅಂತಲೇ ಭಾವಿಸೋಣ. ತಾರೆ ಜಮೀನ್ ಪರ್ ಸಿನಿಮಾದಲ್ಲಿಯೂ ಸಹ ಇದರ ಉಲ್ಲೇಖ ಇದೆ. ಸೋಲೋಮೋನ್ ದ್ವೀಪಗಳು ಅಂತ ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿ ಇದ್ದಾವೆ. ಈ ಸೋಲೋಮೋನ್ ದ್ವೀಪಗಳಲ್ಲಿ ನೂರಾರು ವರ್ಷಗಳ ಹಿಂದೆ ಅಲ್ಲಿಯ ಆದಿವಾಸಿಗಳು ದೊಡ್ಡದಾದ ಕೊಡಲಿಗೆ ಎಟಕದೇ ಇರತಕ್ಕಂಥ ಮರವನ್ನು ಕಡಿಬೇಕಾದ್ರೆ ಅವರು ಅದರ ಸುತ್ತ ನಿಂತು ಜೋರಾಗಿ ವಿಕಾರವಾಗಿ ಸುಮಾರು ಮೂವತ್ತು ದಿವಸಗಳ ಕಾಲ ಕಿರಿಚಿದಾಗ, ಬೈದಾಗ ಮರ ನಿಧಾನವಾಗಿ ಹಂತ ಹಂತವಾಗಿ ಜೀವ ಕಳ್ಕೊಂಡು ಮೂವತ್ತನೇ ದಿವಸಕ್ಕೆ ಅದು ಬಿದ್ದೋಗುತ್ತಂತೆ. ನೋಡಿ, ಮರಕ್ಕೆ ಒಂದು ಬೈಗುಳಕ್ಕೆ ಅಥವಾ ವಿಕಾರವಾಗಿ ಕಿರ್ಚಿರೋದ್ರಿಂದ ಒಂದು ಮರ ತನ್ನ ಜೀವ ಕಳ್ಕೊಳ್ಳುತ್ತೆ ಅಂದರೆ ವ್ಯಕ್ತಿಗಳಿಗೆ, ಮಕ್ಕಳಿಗೆ ಏನಾಗಬಹುದು? ಸಂಶೋಧನೆಗಳ ಪ್ರಕಾರ ಸಸ್ಯಗಳಿಗೆ ಒಂದು ಪ್ರೀತಿಯನ್ನು ಕೊಟ್ಟಾಗ, ಮೆಚ್ಚುಗೆಯ ಮಾತನ್ನು ಮಾಡಿದಾಗ, ನೇವರಿಸಿದಾಗ, ಪಾಸಿಟಿವ್ ಆದ ಒಂದು ವೈಬ್ರೇಷನ್ಸನ್ನು ಕೊಟ್ಟಾಗ ಸಸ್ಯಗಳು ಬೆಳೀತವೆ ಅಂತೇಳಿ ವೈಜ್ಞಾನಿಕ ಸಂಶೋಧನೆಗಳು ತಿಳಿಸ್ತವೆ. ಈ ದೃಷ್ಟಿಯಿಂದ ನೋಡಿದಾಗ ನಾವು ಶಿಕ್ಷಕರಾಗಿ ಅಥವಾ ಪೋಷಕರಾಗಿ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಬೈದಲನೆ ಮೆಚ್ಚುಗೆಯನ್ನು ಸೂಚಿಸೋದ್ರಿಂದ, ಧನಾತ್ಮಕವಾದ ಭಾವನೆಗಳನ್ನು ಕೊಡೋದ್ರಿಂದ ಅವರಲ್ಲಿ ಖಂಡಿತವಾಗಲೂ ಸಹ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಯನ್ನು, ವಿಕಾಸವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸ್ಬೋದಲ್ವಾ? Thank you.